ಹಾಯ್ ಹಲೋ ಶರಣ್ರಿ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಿ ಅಂತ ಅನ್ಕೋತಾನಿ. ನಾನು ಚಲೋ ಅದೇನು ನೋಡ್ರಿ. ಬರ್ರಿ, ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ ನಿಮಗೆಲ್ಲರಿಗೂ. ನಿನ್ನೆ ಲಾಗ ಚಲೋ ಅನ್ಸೈತಿ ಅಂತ ಅನ್ಕೋತಾನಿ, ಗೊತ್ತಿಲ್ಲ. ಇವತ್ತು ಏನೇನಾಕತ್ತಿ ಅಂತ ಹೇಳಿ ನೋಡೋಣ ನೋಡ್ರಿ. ಆಲ್ರೆಡಿ ಹಾಯ್ ಹಾಯ್, ನಮ್ಮ ಹೀರೋ ಎದ್ದು ಬಿಟ್ಟಾನು. ನಿಮ್ಮ ಜೊತೆನ ಹೇಳ್ತಾನ್ರಿ. ಅವನಿಗೆ ಏನು ಯಾಂಬಲ್ ಒಟ್ಟ ನಾವು ಒಂದು ಸೆಕೆಂಡ್ ಹಿಂಗೆ ಅಳ್ಗ್ಯಾಡ್ಗುಡ್ದ ಎದ್ದ ಬಿಡ್ತಾನವ. ರೋಡಾನ ಬಿದ್ದೈತ ಅವಂಗದ. ಅಲ್ಲಿ ಬೊಬ್ಬ, ಅಲ್ಲಿ ಬೊಬ್ಬ, ಅಲ್ಲಿ ಬೊಬ್ಬ, ಅಲ್ಲಿ ಬೊಬ್ಬ. ಹಾಯ್ ಹಾಯ್ ಫ್ರೆಂಡ್ಸ್, ಹೆಂಗೈತೆ ನೋಡ್ರಿ ನನ್ನ Golu ಮೋಲು. ಹಾಯ್ ಹಾಯ್, ಓಯ್ ಹಾಯ್ ಅನ್ನೋರಿ, ಹಾಯ್ ಅನ್, ಟಾಟಾ ಅನ್, ಟಾಟಾ ಅನ್. ಸ್ಟಾರ್ಟರ್ ಈಗ ಮಾಡಿಯವ ಲಾಗ ಟಾಟಾ ಅನ್ಸತಿ ಹುಡುಗನ ಕಡೆಯಿಂದ ಅನ್ನತ್ತೀರಣ ಅಲ್ರಿ. ಈಗ ಹೆಂಗಂದ್ರೆ ಅದೆಲ್ಲಾರ ಮನ್ಯಾಗನು ಅದೊಂದು ಇದನ್ನ ಅದೇನಾರ ಅನ್ನಕತ್ತೆ ಅಂದ್ರೆ ಒಟ್ಟು ಅದನ್ನ ತಿರುವಾಡಿ ಕಾಡ್ಬೇಕಂತೇಳಿ ಹಂಗ ನಾನು. ಎಲ್ಲಾರು ಹೇಳತ್ತಾರು ನಿನ್ನೆ ಲಾಗ್ ನೋಡೆ ಸ್ವರ್ಗೇನಂತ. ಏನು ಮಾಡಿದ್ರಿ ನೋಡಿ, ಹಿಂಗಿರ್ತೈತ್ರಿ ನಂದು ಕೆಲಸ. ಯಾರ್ದು ಕಾಟಿಲ್ ಬಿಡಪ್ಪ, ಇನ್ನು ಚಲೋ ಇರ್ಬೇಕು ಅಂತ ಅನ್ಕೊಡ್ಕನ ಇವನ್ ಕಾಡ್ ಚಾಲು ಆಗೈತಿ. ನಮ್ಮ ಚೋಟಾನು ಭಾಳ ಕಾಡ್ತೀಳ್ರಿ. ಯಾಕೆ ಇವ ಆಕಿಗಿಂತ ಒಂದು ಕೈ ಮ್ಯಾಲ್ ಮಾಡಿ ತೋರ್ಸನನ್ನತಾನ ಇವ್ ನನಗೆ. ಹ್ಞೂ ಅಂತ ನೋಡ್ರಿ, ನಿಜ ಹೇಳತನ್ನ. ಆಕಿಗಿಂತ ಒಂದು ಕೈಗಿಂತ ಎರಡು ಕೈಗಿಂತ ಮೂರು ಕೈ 10 ಕೈ ಮ್ಯಾಲ ಅದ ನೀವು. ಅದ್ರಾಗ ಈಕ ಬೈಕ್ರಿ, ಈಕಿಗೆ ಒಟ್ಟ ನಿದ್ದೆ ಇಲ್ಲ. ಈಕಿ ರಾತ್ರಿನೂ ಹೇಳ್ತಾಳೆ, ಹಗಲಿನೂ ಹೇಳ್ತಾಳೆ, ಸಂಜಿಗೂ ಹೇಳ್ತಾಳೆ, ಮುಂಜಿಗೂ ಹೇಳ್ತಾಳೆ, ಪಚ್ಚಿಗೂ ಹೇಳ್ತಾಳೆ. ಒಟ್ಟ ಮಕ್ಕೊಳ್ದ ಇಲ್ರಿ ಈಗ. ರಾತ್ರಿ ಎಲ್ಲಾರು ಮಕ್ಕೊಳ್ದಿಲ್ಲ, ಹರಿಯಾಗನು ಚಾಲೂನ ಆಕ್ಯದ ಒಟ್ಟ. ಎಬ್ಸೋರಾಗೇನ ಅಬ್ಬು ಅನ್ಗುಡ್ಕ ಸಾಕ ಎದ್ದ ಬಿಡ್ತಾಳ. ಇದಕ್ಕೆ ಈಗ ಹೊಳ್ಳಿ ಇದು ಬಂದೈತಿ ಇದಕ್ಕೆ ಹೊಲಿಗಡಿಗೆ. ಇದಕ್ಕೆ ಇದಕ್ಕೆ ಕೊಟ್ಟು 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 ಕೊಟ್ಟು. ಎಷ್ಟು ಸುಮಾರ್ದ ನೋಡ್ರಿ ಅವ. ಆಕಿನ ಬಡಿಯಾಕತ್ತ ನೋಡ್ರಿ. ನೋಡಿ, ವಿಡಿಯೋ ಚಾಲೂ ಮಾಡ್ಬಿಡ್ದ ಬಿಡ್ತಾನ್ರಿ, ವಿಡಿಯೋ ಬಂದ್ ಮಾಡ್ಬಿಡ್ದ ಬಡಿತಾನೆ ಆಕಿನ. ಈಕೆ ಎಕ್ಕೆದಾಳ, ಈಕೆ ಇವಂಗೆಲ್ಲ ಹೊಲಸ ಇದನ್ನ ಕೆಟ್ಟ ಆಚರಣೆಗಳನ್ನ ಈಕೆ ಇವಂಗ್ ಕಲ್ಸಾಕತ್ತಾಳ. ಈಕಿದನ್ನ ನಮ್ಮ ಮನ್ಯಾಗ ಎಲ್ಲ ಕೈವಾಡ ಈಕಿದ ಐತಿ. ಈಕೆ ನೋಡ್ರಿ, ಈಕೆ ಬಂದಿ ನೋಡ್ರಿ, ಈಕೆ ಎಲ್ಲ ಕಲ್ಸತ್ತಾಳ ಇವಂಗ. ಇವ್ ಏನ್ ಮಾಡ್ರು ನಕ್ ಬಿಡ್ತಾಳ, ಅವ ಅದನ್ನ ಮಾಡಕ್ ಚಾಲು ಮಾಡತ್ತಾನ ಅಂತ. ಪಲಾವ್ ಮಾಡೇನ್ ಫ್ರೆಂಡ್ಸ್ ಬೆಳಿಗ್ಗೆ ಕೂಡ. ಹಾಂ.
ಹೋದ್ಲು ಹೋದ್ಲು. Hi, hello friends, hi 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 hi. I ಅಳಾತೀವ, hi ಏನತ್ತೀವ? ಬಾಯ್ ಇಲ್ಲ, ಬಾಯ್ ಇಲ್ಲ. ಹಾಯ್. ಅಲ್ಲಿ ಜೀವ ಜಲ್ಲಂದಿದೆ, ಮನಸ್ಸು ಅಲ್ಲಂದಿದೆ. ಗಾಡಿ ಬಂದು ನಿಂತತಿ, ಬಟ್ ಆಕಿ ತಿಂದ ಹೊಕ್ಕಾಳಂತ್ರಿ. ಹೆಂಗೆ ಹೇಳ್ರಿ ಲೆಕ್ಕಕ್ಕಿದು. ನಗು ಬರ್ತದ ನನಗೆ ಒಮ್ಮೊಮ್ಮೆ. ಆಕೆ ಜಿದ್ದಿ ಅಂದ್ರೆ ಅಷ್ಟು ಜಿದ್ದಿ ಅದಾಳ ಆಕೆ. ಹೋಗಿನ್ ಪಟ್ನ ಹೋಗ. ಫ್ರೆಂಡ್ಸ್, ಹೆಂಗೆ ಕುಂತ? ಹಾಯ್ ಅನ್ನೋರಿಗೆ, ಹಾಯ್ ಅನ್ನ, ಹಾಯ್ ಅನ್ನ. ಅಳ್ಳಿನ ಅಳ್ಳಿ. ಹಾಯ್ ಅನ್ನ, ಹಾಯ್ ಅನ್ನು, ಹಾಯ್. ಟಾಟಾ ಅನ್, ಟಾಟಾ ಅನ್ನು. ಹ್ಞೂ ಅನ್ನ, ಟಾಟಾ ಅನ್, ಟಾಟಾ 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 ಅಣ್ಣ ಅಣ್ಣ, ಟಾಟಾ ಅನ್ನ. Golu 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 Rayan, I I I I Rayan Rayan. Hi ಅನ್ನೋರಿಗೆ, hi ಅನ್ನು, ಹಾಯ್ ಅನ್ನು, hi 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 hi. Radha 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 Radha. Friends, ನಮ್ಮ ಗೋಲುನಿಂದ ನನಗೆ ಟೈಮ್ ಹೆಂಗೆ ಕಳ್ಯಾತತಿ ಅನ್ನೋದು ಗೊತ್ತಾವತ್ತು. ನಿಜ ಹೇಳ್ಬೇಕಂದ್ರೆ ಹಿಂಗೆ ಮಕ್ಕೋತಾನು, ಹಿಂಗೆ ಹೇಳ್ತಾನು, ಹಿಂಗೆ ಅರಿಬಿಲ್ದ ಕುಂಡಿರ್ತಾನಂತ ಅನ್ರಿ. ಅರಿಬಿ ಹಾಕೊಡ್ದ ಅಳಕ್ಕೆ ಚಾಲೂ ಮಾಡ್ತಾನು, ಅರ್ಬಿ ತೆಗಿಕೊಡ್ದ ಸುಮ್ಮ ಅಕ್ಕಾನು. ನೀವು ಅನ್ಕೋಬೋದು ಹೆಂಗೆ ತೋರ್ಸತ್ತಾವ ಹುಡುಗನಂತ, ಬಟ್ ನೋಡ್ರಿ, ಹಿಂಗೈತ್ರಿ ಸದ್ಯಕ್ಕೆ ನನ್ನ ಲೈಫ. ಮನ್ಯಾಗ ಒಂದು ಗ್ಲಾಸ್ ಉಳಿವಲ್ಲು, ಒಂದು ವಾಟೆ ಉಳಿವಲ್ಲು, ಒಂದು ಉಳ್ಳಾಗಡ್ಡಿ, ಒಂದು ಬೆಳ್ಳುಳ್ಳಿ, ಏನೇನು ಉಳಿವಲ್ಲು. ಗಂಡು ಹುಡುಗರು ಉಡಾಳ್ ಅನ್ನೋದು ಇದಕ್ಕೆ ನೋಡ್ರಿ. ಮನ್ಯಾಗ ನಮ್ಮ ಹುಡುಗ್ಯಾರು ಇದ್ರ ಕರೆ ಅದನ್ನು ಹಿಡಿಬೇಡ ಅಂದ್ರೆ ಅದು ಹಿಡಿತಿರ್ಕಿಲ್ಲ. ಇಷ್ಟ ಸಣ್ಣ ಇದ್ದಾಗನ ರೀ. ಮತ್ತು ಆಮೇಲೆ ನಾ ಏನು ಮಾಡ್ಬೇಕು ಅನ್ಕೊಂಡ್ರಿ, ಸ್ವಲ್ಪ ಹಾಲಿದ್ದು ಅದನ್ನು ರಸಗುಲ್ಲ ಮಾಡ್ರಾತು ಅಂಥೇಳಿ, ರಸಗುಲ್ಲ ಮಾಡ್ರಾತು ಅಂಥೇಳಿ. ಡಿಸ್ಟರ್ಬೆನ್ಸ್ ಆಗ್ಬೋದು, ಯಾಕಂದ್ರೆ ನಮ್ಮ ಮನೆ ಹತ್ತಿರ ಮನೆ ಕಟ್ಟಾತಾರು. ಸೊ ಹಾಗಾಗಿ ಅದು ಅವಾಜ್ ಬರ್ಬೋದು ಇದ್ರಾಗ. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿರಿ, ನಾ ರಸಗುಲ್ಲ ಮಾಡ್ರಾತ ಅಂಥೇಳಿ ಹಾಲು ಒಡಿಸಿ ಅದನ್ನು ಚಂದಗೆ ಮೈದಾ ಹಿಟ್ಟು ಹೆಂಗೆ ನಾದ್ತವಲ್ರಿ ಹಂಗೆ ನಾದ್ಕೋಬೇಕು. ಅಂದ್ರೆ ರಸಗುಲ್ಲ ಚಲೋ ಬರ್ತಾವೆ. ಅದನ್ನು ಮಾಡಾಕತ್ತೀನಿ ರೀ. ಇವ್ನು ಮಲ್ಗಿಸಿ ಬಂದು ಮಾಡ್ಬೇಕನ್ನಿ, ಮಕ್ಕೊಳ್ಳುಲ್ಲ ಅಂದ್ ನೋಡ್ರಿ. ಗೋಣ್ ಅಳಿಗಾಡಿಸ್ತಾನೆ, ಮಕ್ಕೊಳ್ಳೋದಿಲ್ಲ ಅನ್ನತಾನು. ಹೋಗುದಿಲ್ಲ, ಮಾಡುದಿಲ್ಲ ಅನ್ನೋದೆಲ್ಲ ಕಲ್ಕೊಂಡಾನು. ಅವ್ರ ಅಕ್ಕ ಏನು ಹೇಳ್ತಾಳೆ ಅದನ್ನು ಮಾಡ್ತಾನೆ ರೀ. ದೊಡ್ಡಾಕಿ ಏನು ಹೇಳ್ತಾಳಲ್ಲ ಅದನ್ನು ಮಾಡಾಕಟ್ಟ ನಿಂತು ಬಿಟ್ಟಾನ ರೀ ಒಟ್ಟು ಅವ. ನಮ್ಮದೇನು ಕೇಳವಲ್ಲ. ಅಕ್ಕಿ ಅವನ್ನ ಉಡಾಳ್ ಮಾಡೋದ್ರಾಗ ನಂಬರ್ 1 ಅಕ್ಕಳೆ ಅಂಬಲ್ ಅನ್ಸಾತ್ ನನಗೆ. ಸಣ್ಣ ತಮ್ಮ ಅಂದ್ರೆ ಎಲ್ಲರಿಗೂ ಇಷ್ಟ. ನನಗೂ ನಮ್ಮ ತಮ್ಮ ಏನು ಮಾಡ್ರು ಚಲೋನ ಕಾಣಿಸ್ತೈತಿ. ಬಟ್ ಅವ ಹಂಗೆ ನಾ ಹೇಳಿನಿ ಅಂದ್ರೆ ಮುಗೀತು, ಅವಂಗೂ ಫೈನಲ್ ಅದ. ಯಾರು ಏನು ಬೇಕಾದ್ದು ಹೇಳಿ, ನಾ ಅದನ್ನು ಹೇಳಿನಿ ಅಂದ್ರೆ ಮುಗೀತು, ಅವ್ನ ತಲೆನ ಕೆಡ್ಸ್ಕೋಗಿಲ್ಲ. ನಮ್ಮ ಅಕ್ಕ ಹೇಳ್ಯಾಳು ಮುಗೀತು ಅಂತ ಅಂದ್ಬಿಡ್ತಾನು. ಸೊ ನೋಡ್ರಿ, ಈ ಥರ ನಾವು ಗುಲಾಬ್ ಜಾಮೂನಿಗೆ ಹೆಂಗೆ ಮಾಡ್ಕೋತೇವಲ್ರಿ ಹಂಗೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಇದನ್ನು ಸಕ್ರೆ ನೀರೊಳಗೆ ಕುದಿಸ್ಬೇಕ್ರಿ. ನಾನು ಅವ್ನು ಮಲ್ಗಸಾಕ ಹೋದ್ನಿ, ಅವ್ನು ಕುದಿಯಾಕಿಟ್ಟ ಸ್ವಲ್ಪ ಒಡೆದು ಬಿಟ್ಟು ನಾನು. ಅವನು ಮಿನಿಮಮ್ 10 ನಿಮಿಷ ಅಷ್ಟೇ ಕುದಿಸ್ರಿ. ನಾ ಬಿಟ್ಟು ಬಂದ್ರೆ ಅಳ್ತಾನು ಅನ್ನೋ ಕಾರಣಕ್ಕಾಗಿ ಬಿಟ್ಟು ಬರಲಿಲ್ಲ. ಸೊ 10 ನಿಮಿಷ ಕುದಿಸ್ರಿ ನೀವು, ಮಸ್ತ್ ಸ್ಪಾಂಜಿ ಸ್ಪಾಂಜಿ ಬರ್ತಾವೆ. ಆಮೇಲೆ ಅವನೇನು ಮಾಡಿರಿ ಅಂದ್ರೆ ಐಸ್ ಕ್ಯೂಬ್ ಒಳಗೆ ಹಾಕ್ರಿ. ಐಸ್ ಕ್ಯೂಬ್ ಒಳಗೆ ಹಾಕಿರಿ ಅಂದ್ರೆ ಒಂಥರ ಹಿಂಗೆ ಚ್ವಿಂಗಮ್ ಟೈಪ್ ಆಗ್ತಾವೆ ರೀ ಅವ. ಆಮೇಲೆ ಒಂದು ಸೈಡ್ ಹಾಲು ಕಾಸಕ್ಕಿಟ್ಟು ಅದಕ್ಕೆ ಕಸ್ಟರ್ಡ್ ಪೌಡರ್ ಹಾಕ್ರಿ. ಕಸ್ಟರ್ಡ್ ಪೌಡರ್ ತನ್ನ ಹಾಲೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ಏನು ಹಾಲು ಕಾಸಕ್ಕೆ ಇಟ್ಟಿರ್ತಾರಲ್ರಿ ಅದಕ್ಕೆ ಹಾಕ್ರಿ. ಮತ್ತು ಇದಕ್ಕೆ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ಸಕ್ರೆ ಹಾಕೋರಿ. ಮತ್ತು ನಾನು ಬದಾಮ ಕುಟ್ಟೇನ್ರಿ, ಕುಟ್ಟಿ ಹಾಕಿದ್ರೆ ಮಸ್ತ್ ಅನಿಸ್ತೈತಿ. ಸೊ ಹಂಗಾಗಿ ಕುಟ್ಕೊಂಡೇನಿ ಅವನ್ನ. ಮತ್ತು ಎರಡು ಏಲಕ್ಕಿ ಕುಟ್ಟಿ ಹಾಕೇನಿ. ಲಾಸ್ಟಕ್ಕೆ ಅವನ್ನ ಏನು ತಂಡ ಒಳಗೆ ಹಾಕಿದ್ನಲ್ರಿ, ಅವ್ನ ರಸಗುಲ್ಲ ತೆಗೆದ ಅದ್ರ ಮ್ಯಾಗ ಇದನ್ನು ಸುಡು ಸುಡುದು ಇದನ್ನು ಸುರುವಿ ರಸಗುಲ್ಲ ರೆಡಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಶ್ರೀರಾಮ್.